ಹಾಯ್ ಫ್ರೆಂಡ್ಸ್, ನೀವು ನೋಡ್ತಾ ಇದ್ದೀರಾ POWER LINE channel. ಇವತ್ತು UPS ಬಗ್ಗೆ ತಿಳ್ಕೊಳ್ಳೋಣ ಫ್ರೆಂಡ್ಸ್. UPS ಅಂದ್ರೇನು, U P S parts, U P S S L D, U P ಎಸ್ನ ಎಲ್ಲೆಲ್ಲಿ ಯೂಸ್ ಮಾಡ್ತೀವಿ, ಇದೆಲ್ಲ ಇವತ್ತು UPS ಬಗ್ಗೆ ತಿಳ್ಕೊಳ್ಳೋಣ. ಮೊದಲಿಗೆ ನಾವು U P S full form ನೋಡೋಣ. U P S full form ಬಂದ್ಬಿಟ್ಟು uninterrupted power supply. U P S ಅಂದರೆ uninterrupted power supply. U P S is a commonly used for critical system like computer, server, emergency lighting and access controller. Okay, U P S ನಾವು ಜಾಸ್ತಿ ಸೇಫ್ಟಿ ಕ್ರಿಟಿಕಲ್ ಸಿಸ್ಟಮ್ಗಳಲ್ಲಿ ಜಾಸ್ತಿ ಯೂಸ್ ಮಾಡ್ತೀವಿ. ಅಂದರೆ computer, access controller, server, lighting, ತುಂಬ ಕ್ರಿಟಿಕಲ್ ಸಿಸ್ಟಮ್ಗಳಲ್ಲಿ ಜಾಸ್ತಿ UPS ನ ಯೂಸ್ ಮಾಡ್ತೀವಿ ಫ್ರೆಂಡ್ಸ್. UPS ಅಲ್ಲಿ ಟೂ ಪಾರ್ಟ್ಸ್ ಬರುತ್ತೆ, online U P S and offline U P S. Online U P S ಅಂದರೆ ಕಂಟಿನ್ಯೂಸ್ಲಿ ಪವರ್ ಸಪ್ಲೈ, ಅಂದರೆ ಯಾವುದೇ ರೀತಿ ಪವರ್ ಫೇಲ್ಯೂರ್ ಆಗದಂಗೆ ಕಂಟಿನ್ಯೂಸ್ಲಿ ಪವರ್ ಸಪ್ಲೈ ಹೋಗೋದ ಆನ್ಲೈನ್ UPS ಅಂತ ಹೇಳ್ತೀವಿ friends. Offline U P S ಬಂದ್ಬಿಟ್ಟು some time raw power failure normal operation of the inverter output load. ಏನಾರ ರಾ ಪವರ್, ಇ ಬಿ ಪವರ್ ಏನಾರ ಫೇಲ್ಯೂರ್ ಆಯಿತು ಅಂದರೆ ನಮಗೆ ಇನ್ವರ್ಟರ್ ಮೂಲಕ ಔಟ್ಪುಟ್ ಲೋಡ್ ಹೋಗುತ್ತೆ ಫ್ರೆಂಡ್ಸ್. ಅದಕ್ಕೆ ನಾವು ಆಫ್ಲೈನ್ UPS ಅಂತ ಹೇಳ್ತೀವಿ. UPS ಅಲ್ಲಿ SLD ಈ ಥರ ಇರುತ್ತೆ ಫ್ರೆಂಡ್ಸ್. ಅದು ಟೈಪ್ಸ್ ನೋಡೋಣ ಫ್ರೆಂಡ್ಸ್. ಇದರಲ್ಲಿ ಕನ್ವರ್ಟರ್ ಆಫ್ ರೆಕ್ಟಿಫೈಡ್ ಅಂತೀವಿ. ರೆಕ್ಟಿಫೈಡ್ನ ನಾವು ಕನ್ವರ್ಟರ್ ಅಂತೀವಿ. ಕನ್ವರ್ಟರ್ ಏನು ಮಾಡುತ್ತೆ, A C supply to D C supply in battery charging ಮಾಡೋಕ್ಕೆ ಯೂಸ್ ಮಾಡುತ್ತೆ ಫ್ರೆಂಡ್ಸ್. ಬಂದ್ಬಿಟ್ಟು inverter inverter D C supply to A C supply in connecting load. Next ಬಂದ್ಬಿಟ್ಟು battery. Battery it is store the power using to E B power failure time. ಏನಾರ ಫೇಲ್ಯೂರ್ ಆಯಿತು ಅಂದರೆ ಬ್ಯಾಟ್ರಿ ಮೂಲಕ ನಮಗೆ ಸಪ್ಲೈ ಹೋಗುತ್ತೆ ಫ್ರೆಂಡ್ಸ್. ಸ್ಟಾಟಿಕ್ ಬೈಪಾಸಸ್ ಏನು ಮಾಡೋದು ಅಂದರೆ ಇನ್ವರ್ಟರ್ ಫೇಲ್ಯೂರ್ ಆದರೆ ನಮಗೆ ಲೋಡ್ ಟ್ರಾನ್ಸ್ಫರ್ ಟು ಬೈಪಾಸ್ ಮಾಡಲು ಹೋಗುತ್ತೆ ಫ್ರೆಂಡ್ಸ್. ಮೇಂಟೆನೆನ್ಸ್ ಬೈಪಾಸ್ ಬಂದ್ಬಿಟ್ಟು ನಮಗೆ UPS ನಾವು ಮೇಂಟೈನಿಂಗ್ ಮಾಡೋದಾಗ, ಸರ್ವಿಸ್ ಮಾಡೋದಾಗ ಅಂಡು ಸೆಟ್ ಡೌನ್ ಮಾಡೋದಾಗ ಜಾಸ್ತಿ ಮೇಂಟೈನಿಂಗ್ ಬೈಪಾಸಸ್ನ ಯೂಸ್ ಮಾಡ್ತೀವಿ ಫ್ರೆಂಡ್ಸ್. ನೆಕ್ಸ್ಟ್ ಬಂದ್ಬಿಟ್ಟು SLD ಬಗ್ಗೆ ನೋಡೋಣ ಫ್ರೆಂಡ್ಸ್. SLD ಆಗಲೇ ನೋಡ್ದಂಗೆ ನಾವು ಇದ್ರ ಬಗ್ಗೆ ಎಲ್ಲ ತಿಳ್ಕೊಂಡು ಈಗ SLD ನಮ್ಗೆ ಯಾವ ಥರ ಯೂಸ್ ಆಗುತ್ತೆ ಅನ್ನೋದ ಈಗ ನೋಡೋಣ ಫ್ರೆಂಡ್ಸ್. ರೆಕ್ಟಿಫೈಡ್ ಬಂದ್ಬಿಟ್ಟು ಏನು ಮಾಡುತ್ತೆ ಅಂದರೆ A C supply to D C supply ಮಾಡಿ ನಮಗೆ ಚಾರ್ಜಿಂಗ್ ಮಾಡೋಕ್ಕೆ ಬ್ಯಾಟ್ರಿ ಕಳಿಸುತ್ತೆ. ಬ್ಯಾಟ್ರಿ ಏನು ಮಾಡುತ್ತೆ, ಎನರ್ಜಿನ ಸ್ಟೋರ್ ಮಾಡುತ್ತೆ. ಸ್ಟೋರ್ ಮಾಡಿ ನಮಗೆ ಇ ಬಿ ಫೇಲ್ಯೂರ್ ಆಯಿತು ಅಂದರೆ, ಇ ಬಿ ಪವರ್ ಫೇಲ್ಯೂರ್ ಆಯಿತು ಅಂದರೆ ನಮಗೆ ಬ್ಯಾಟ್ರಿ ಮೂಲಕ ಇನ್ವರ್ಟರ್ಗೆ ಕಳಿಸುತ್ತೆ.
ಇನ್ವರ್ಟರ್ ಏನು ಮಾಡುತ್ತೆ, D C supply to A C supply ಮಾಡಿ ಕನೆಕ್ಟಿಂಗ್ ಲೋಡ್ ಹೋಗೋಕ್ಕೆ ಯೂ ಇದು ಯೂಸ್ ಆಗುತ್ತೆ. ಓಕೆನಾ ಫ್ರೆಂಡ್ಸ್? ಇವಾಗ ರೆಕ್ಟಿಫೈಡ್ ಫೇಲ್ಯೂರ್ ಆಯಿತು, ಬ್ಯಾಟ್ರಿ ಮೂಲಕ ಈಸಿಯಾಗಿ ಹೋಗುತ್ತೆ ಅಲ್ವಾ ಫ್ರೆಂಡ್ಸ್? ಇವಾಗ ಇನ್ವರ್ಟರ್ ಫೇಲ್ಯೂರ್ ಆಯಿತು, ಅವಾಗ ನಮಗೆ ಡೈರೆಕ್ಟಾಗಿ ಹೋಗಲ್ಲ ಬ್ಯಾಟ್ರಿ ಮೂಲಕ, ಏನು ಮಾಡುತ್ತೆ ಅದು ಡಿ ಸಿ ಸಪ್ಲೈನೇ ಹೋಗುತ್ತೆ. ಅದನ್ನು ಕನೆಕ್ಟಿಂಗ್ ಫೇಲ್ಯೂರ್ ಆಯಿತು ಅಂದರೆ ಎ ಸಿ ಸಪ್ಲೈ ಮಾಡೋದು ಫೇಲ್ಯೂರ್ ಆಯ್ತಲ್ಲ, ಅದಕ್ಕೋಸ್ಕರ ಅದಕ್ಕೆ ಏನು ಮಾಡ್ತೀವಿ ಅಂದರೆ ಸ್ಟಾರ್ಟಿಂಗ್ ಬೈಪಾಸ್ ಸ್ವಿಚ್ನ ಆನ್ ಮಾಡ್ತೀವಿ. ಸ್ಟಾರ್ಟಿಂಗ್ ಬೈಪಾಸ್ ಸ್ವಿಚ್ ಏನು ಮಾಡುತ್ತೆ ಅಂದರೆ ಲೋಡ್ನ ಟ್ರಾನ್ಸ್ಫರ್ ಮಾಡುತ್ತೆ. ಆವಾಗ ಈಸಿಯಾಗಿ ಔಟ್ಪುಟ್ ಲೋಡ್ ಹೋಗುತ್ತೆ. ಟ್ರಾನ್ಸ್ಫರ್ ಬೈಪಾಸ್ ಸ್ವಿಚ್ ಆಫ್ ಮಾಡ್ತು ಅಂದರೆ ನಮಗೆ ಈಸಿಯಾಗಿ ಪವರ್ ಸಪ್ಲೈ ಹೋಗುತ್ತೆ ಫ್ರೆಂಡ್ಸ್. ಓಕೆ, ಇದ್ರ ಬಗ್ಗೆ ಗೊತ್ತಾಯಿತು ಅನ್ಕೋತೀನಿ ಫ್ರೆಂಡ್ಸ್. ನೆಕ್ಸ್ಟ್ ಬಂದ್ಬಿಟ್ಟು ಬೈಪಾಸ್ ಸ್ವಿಚ್ ಆಗಲೇ ಹೇಳ್ದಂಗೆ ಮೇಂಟೈನಿಂಗ್ಗೋಸ್ಕರ ಯೂಸ್ ಮಾಡ್ತೀವಿ, ಸೆಟ್ ಡೌನ್ಗೋಸ್ಕರ ಯೂಸ್ ಮಾಡ್ತೀವಿ, ಏನಾರ ಸರ್ವಿಸ್ಗೋಸ್ಕರ ಇದನ್ನು ಯೂಸ್ ಮಾಡ್ತೀವಿ ಫ್ರೆಂಡ್ಸ್, ಈ ಬೈಪಾಸ್ ಸ್ವಿಚ್ನ. ಓಕೆನಾ ಫ್ರೆಂಡ್ಸ್? ನಾನು ಹೇಳಿದ ಅರ್ಥ ಆಗ್ತು ಅಂತ ಹೇಳ್ಕೊತೀನಿ friends. Thank you for watching friends.